ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನನಗೆ ಕೆಲವರು ಕೇಳಿದರು ತಿಳಿ ಸಾಂಬಾರು ತೋರಿಸ್ಕೊಡ್ರಿ, ನೀವು ಯಾವ ಥರ ಮಾಡ್ತೀರಾ ಅಂತೇಳಿ. ಅದಕ್ಕೆ ನಾನಿಲ್ಲಿ ನಾನೊಂದು ತಿಳಿಸಾರನ್ನ ನಾನು ನಾನಾ ನಮೂನೆ ಮಾಡ್ತಾರೆ, ಅದರಲ್ಲಿ ಒಂದು ಈಸಿಯಾಗಿರೋ ಮೆಥಡನ್ನು ನಾನು ನಿಮಗೆ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಇದು ನೋಡೋದಕ್ಕೂ ಕೂಡ ಈಸಿ ಆಗಿದೆ, ರುಚಿನೂ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತಿದೆ. ಬೇಗನೂ ಕೂಡ ಆಗುತ್ತೆ. ನಿಮಗೆ ಏನಾದರೂ ಅಡುಗೆ ಮಾಡೋಕ್ಕೆ ಮನಸ್ಸಿಲ್ಲದೆ ಇರುವಾಗ ಈ ಒಂದು ತಿಳಿಸಾರನ್ನು ನೀವು ಮಾಡ್ಕೊಂಡ್ರಿ ಅಂತಂದರೆ ಬಹಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಇದನ್ನು ನಾನು ನಿಮಗೆ ಇವತ್ತು ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತೇಳಿ ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ನೋಡ್ಕೊಳ್ಳೋಣಂತೆ. ಇದಕ್ಕೆ ನಾನು ಇವತ್ತು ರೆಡಿಮೇಡ್ Rasam ಪೌಡರ್ ಪೌಡರನ್ನೇ ಬಳಸ್ತಾ ಇದ್ದೀನಿ. ನೀವು ಯಾವ ಕಂಪ್ನಿದು ಬೇಕಾದರೂ ಬಳಸ್ಬೋದು. ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗೋಣ. ಇವಾಗ ತಿಳಿ ಸಾಂಬಾರು ಮಾಡೋದಕ್ಕೆ ಒಲೆ ಹೊಚ್ಕೊಂಡು ಒಂದು ಬಾಣಲೆ ಇಟ್ಕೊಳ್ರಿ. ಬಾಣಲೆ ಇಲ್ಲ ಅಂತಂದರೆ ಯಾವ್ದಾರ ಒಂದು ದೊಡ್ಡ ಪಾತ್ರೆ ಇಟ್ಕೊಳ್ರಿ. ನಿಮ್ಗೆ ಯಾವ್ದು ಅನುಕೂಲನೋ ಅಂಥ ಪಾತ್ರೆ ಇಟ್ಕೊಳ್ರಿ. ನಾನಿಲ್ಲಿ ಬಾಣಲೆನೇ ಬಳಸ್ಕೊತಾ ಇದ್ದೀನಿ. ಇವಾಗ ತೊಟ್ಟು ಎಣ್ಣೆ ಹಾಕ್ಕೊಳ್ರಿ ಬಾಣಲಿಕ್ಕೆ. ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಸಾರಿಗೆ ಹೆಂಗೆ ಮಾಮೂಲಿ ಒಗ್ಗರಣೆ ಹಾಕ್ತೀರೋ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ ಸ್ವಲ್ಪ. ಹಾಗೆ ಒಂದು ನಾಲ್ಕು ಕಾಳು ಸಾಸಿವೆ ಹಾಕ್ಕೊಳ್ರಿ. ಇಲ್ಲಿ ನೋಡ್ಕೊಳ್ರಿ, ಒಗ್ಗರಣೆಗೆ ಏನೇನು ಹಾಕ್ತೀನಪ್ಪ ಅಂತಂದ್ರೆ ಜಜ್ಜಿರೋ ಬೆಳ್ಳುಳ್ಳಿ ಒಂದು ಒಂದು ಎಂಟು ಒಂದು ಹತ್ತು ಎಸಳು ತೊಗೊಂಡಿದ್ದೀನಿ, ಒಂದು ನಾಲ್ಕು ಬ್ಯಾಡಗಿ ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಆಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ನಡುವಕ್ಕೆ ಸೀಳ್ಕೊಂಡು ಇಟ್ಕೊಂಡಿದ್ದೀನಿ, ಕರಿಬೇವು ಒಂಚೂರು, ಇದ್ರ ಜೊತೆಗೆ ಒಂದು ಚಿಟ್ ಒಂದು ಚಿಟಿಕೆ ಅಷ್ಟು ಇಂಗು ಕೂಡ ಹಾಕ್ಯಂತೀನಿ. ಸಾಸಿವೆ ಕಾಳು ಸಿಡಿಲ್ ಸ್ವಲ್ಪ ಚಿಟಪಟ ಅಂತ. ಸಾಸಿವೆ ಇವಾಗ ಸಿಡಿತಿದ್ದಾವೆ. ಈ ಟೈಮ್ನಾಗ ಒಂದು ಚೂರೇ ಚೂರು ಹಿಂಗೆ ಹಾಕೋತೀನಿ, ಸಾಕಿಷ್ಟು. ಇಷ್ಟೇ ಅಷ್ಟು ಹಿಂಗೆ ಹಾಕ್ಕೊಂಡ್ರಿ. ಆಮೇಲಿಂದ ಇಲ್ಲಿ ನೋಡ್ರಿ, ಇಲ್ಲಿ ಜಜ್ಜಿ ಇಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಯಳ್ರಿ. ಇವಾಗ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಯಳ್ರಿ. ಉರಿನ ನಾನಿವಾಗ ಸಣ್ಣಕ್ಕೆ ಇಟ್ಕೊಂಡಿದ್ದೀನಿ, ಸಣ್ಣ ಉರಿನಲ್ಲೇ ಮಾಡ್ತಾ ಇರೋದು. ಇವನ್ನು ಹಾಕ್ಕೊಂಬಿಟ್ರಿ, ಕರಿಬೇವು ಕೂಡ ಹಾಕ್ಕೊಂಡು ಒಂದು ನಿಮಿಷ ಹಿಂಗೆ ಮಾಗಿಸ್ಕೊಳ್ರಿ.
ಇವಾಗ ಒಂದು ಎರಡು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಎರಡು ಟೊಮೆಟೊ ಹಣ್ಣು ಸಣ್ಣದಾಗಿ ಹೆಚ್ಚಿಬಿಟ್ಟು ಇದಕ್ಕೆ ಇದನ್ನು ನಾನು ಬೆರೆಸ್ಕೊತಾ ಇದ್ದೀನಿ. ಇದನ್ನು ಕೂಡ ಒಂದೆರಡು ನಿಮಿಷ ಈ ಒಂದು ಒಗ್ಗರಣೆಯಲ್ಲಿ ಮಾಗೋಕ್ಕೆ ಬಿಡ್ರಿ. ಇದು ಒಂದರಿಂದ ಎರಡು ನಿಮಿಷ ಸ್ವಲ್ಪ ಮಾಗಿದಾದಮೇಲೆ ನಾನಿಲ್ಲಿ ಏನು ಮಾಡಿನಪ್ಪ ಅಂತಂದ್ರೆ ನಿಮಗೆ ಅಳತೆ ತೋರಿಸ್ತೀನಿ ರೀ. ಈ ಒಂದು ಟೀ ಕುಡಿಯೋ ಕಪ್ಪಲ್ಲಿ ಮುಕ್ಕಾಲು ಕಪ್ಪು ಬೇಳೆ ತೊಗೊಂಡು, ತೊಗರಿ ಬೇಳೆ ತೊಗೊಂಡ್ಬಿಟ್ಟು ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಕುಕ್ಕರಲ್ಲಿ ನಾಲ್ಕು ವಿಸಿಲ್ ಹಾಕಿಸ್ಕೊಂಡಿದ್ದೀನಿ ಕರಗೋ ಥರನೇ. ಇಲ್ಲಾಂದರೆ ನಿಮ್ಮ ಮಸ್ಕು ಮಸಿಬೇಕು, ಅದನ್ನ ನುಣ್ಣಗೆ ಮಸಿಬೇಕು. ಇಲ್ಲಿ ನೋಡ್ರಿ ಆಯ್ತು. ಈ ಥರ ನಾಲ್ಕು ವಿಸಿಲ್ ಹಾಕಿಸ್ಕೊಂಡು ಮೆತ್ತು ಬೇಯಿಸ್ಕೊಂಡು ಸ್ವಲ್ಪ ಮಸ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಇದಕ್ಕೆ ಸೇರಿಸ್ತೀನಿ ಇವಾಗ. ನೋಡ್ರಿ, ಈ ಥರ ಮುಕ್ಕಾಲು ಕಪ್ ತೊಗರಿಬೇಳೆ ತಗೊಂಡಿದ್ದೀನಿ. ಇದೊಂದು ಎರಡು ನಿಮಿಷ ಹಾಕ್ತಿದ್ದಂಕಲ್ಲೇ ಇದನ್ನು ಇದಕ್ಕೆ ಹಾಕೋಬಿಡಿ. ಇವಾಗ ತೊಗರಿಬೇಳೆನ ಚೆನ್ನಾಗಿ ಮಸಿಬೇಕು ಕುಕ್ಕರಲ್ಲಿ ಕೂಗಿಸ್ಕೊಂಡು ಮೂರಿಂದ ನಾಲ್ಕು ವಿಸಲ್ಲು ಕರಗ ತನಕ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು, ಹುಣಸೆಹಣ್ಣನ್ನು ರಸ ತಗೊಂಡು, ಹುಣಸೆಹಣ್ಣಿನ ರಸ ತಗೊಂಡು ಇದನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಎಷ್ಟಪ್ಪ ಅಂತಂದರೆ ಒಂದಿಷ್ಟು ಒಂದಿಷ್ಟು ಹುಣಸೆಹಣ್ಣು ತೊಗೊಂಡ್ಬಿಟ್ಟು ಅದು ಚೆನ್ನಾಗಿ ಹುಳಿ ತಗೊಂಡು ಇದನ್ನು ಕೂಡ ಇದಕ್ಕೆ ಬೆರೆಸ್ಕೊತಾ ಇದ್ದೀನಿ ಹುಣಸೆ ಹುಳಿನ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕೋತಾ ಇದ್ದೀನಿ. ಒಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ರಿ. ನಾನಿಲ್ಲಿ ತೊಗರಿಬೇಳೆ ಬೇಯಬೇಕಾದ್ರೆ ನಿಮಗೆ ಗೊತ್ತಲ್ವ ಎಷ್ಟು ನೀರು ಹಾಕೋಬೇಕು ಏನು ಅಂತೇಳಿ ಅಂತ. ಒಂದು ಕಪ್ಪೇ ತೊಗೊಂಡ್ರಿ ಬೇಕಾದ್ರೆ, ಟೀ ಕುಡಿಯೋ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡ್ರೆ ನೀವು ಒಂದು ನಾಲ್ಕು ಕಪ್ ನೀರು ಹಾಕ್ಕೊಂಡು ಚೆನ್ನಾಗಿ ಕರಗೋ ತನಕ ಬೇಯಿಸ್ಕೋಬೇಕು. ಇವಾಗ ಇದಕ್ಕೆ ಒಂದು ಎರಡು ಚಮಚದಷ್ಟು Rasam ಪೌಡರನ್ನು ಹಾಕ್ತಾಯಿದ್ದೀನಿ. ಇದು ರೆಡಿಮೇಡ್, ಇದು ನೀವು ಯಾವ ಬ್ರ್ಯಾಂಡಿಂದ ಬೇಕಾದ್ರೂ ತೊಗೋಬೋದು, ನೀವು ಯಾವ್ದು ಬೇಕಾದ್ರೂ ಬಳಸಿ. ನಾನಿಲ್ಲಿ ಇದು ಯಾವುದು ಇದು ಯಾವುದಪ್ಪ ಬ್ರ್ಯಾಂಡ್ ಮರ್ತಾಯಿತು, Rasam ಪೌಡ್ರ್ ತಗೊಬಂದಿದ್ದೆ, ಎರಡು ಚಮಚ ಬಳಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಚೂರೇ ಚೂರು ಬೆಲ್ಲ, ಬೆಲ್ಲ ಕೂಡ ನೀವು ಹಾಕಲೇಬೇಕು. ಬೆಲ್ಲ ಹಾಕೋದ್ರಿಂದ ರುಚಿ ಭಾಳ ಚೆನ್ನಾಗಿರುತ್ತೆ. ಒಂದು ಇಷ್ಟೇ ಇಷ್ಟು ಬೆಲ್ಲ ಹಾಕ್ರಿ. ಇವಾಗ ನೀಟಾಗಿ ಒಂದು ಸತಿ ಹಿಂಗೆ ಗೋರಾಡ್ರಿ, ಅದೆಲ್ಲ ಒಂದು ಕೇಣೋ ಥರ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನಿಮ್ಗೆ ಅರ್ಜೆಂಟಿಗೂ ಕೂಡ ಆಗುತ್ತೆ. ರುಚಿ ಅಂತೂ ನೀವು ಹಂಗೆ ಲೋಟಗಳಿಗೆ ಹಾಕೊಂಡು ಹಂಗೆ ಕುಡಿದು ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ.
ಇವಾಗ ಇದೊಂದು ನಿಮಿಷ ಮ ಇದು ಕುದಿದ ಕುದೀತಿದ್ದಂಕಲೇ ನಾನಿಲ್ಲಿ ನೀರನ್ನು ಎಷ್ಟು ನಿಮ್ಗೆ ಎಷ್ಟು ತೆಳ್ಳು ಬೇಕಷ್ಟು ನೀರನ್ನು ಹಾಕೋಬೇಕು. ಈ ನೀರು ಬೇಳೆ ಬೇಯಿಸ್ಕೊಂಡು ನೀರೇ ಸ್ವಲ್ಪ ಜಾಸ್ತಿ ಆಗಿದ್ದು ಅಂತ ತೆಗೆದಿಟ್ಟಿದ್ದು ನಾನು ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಕೂಡ ಬಿಳಿ ಇದು ಏನು ಮಾಮೂಲು ನೀರು ಕೂಡ ಹಾಕ್ಕೊಂಡು ಕುದಿಸ್ಕೋಬೋದು. ನಿಮ್ಗೆ ಎಷ್ಟು ತೆಳ್ಳು ಬೇಕು ಅಷ್ಟು ತೆಳ್ಳಗೆ. ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು. ನೋಡಿ ಕೇಳ್ರಿ ಒಂದ್ಸತಿ ಎಷ್ಟು ತೆಳ್ಳಗೆ ಬೇಕು ಎಷ್ಟು ಇದಕ್ಕೆ ಬೇಕು ಅಂತ. ಈಗ ಇದಕ್ಕೆ ಉಪ್ಪು ಹಾಕ್ಬೇಕಾಗತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಚೆನ್ನಾಗಿ ಒಂದು ಹತ್ತು ನಿಮಿಷ ಕುದಿಬೇಕು ಇದು. ಈಗ ಉಪ್ಪು ಹಾಕಿದಂಕಲ್ಲ ಏನು ಮಾಡ್ತೀನಪ್ಪ ಅಂದರೆ ನಾನು ತೆಂಗಿನ ತುರಿನ ಸ್ವಲ್ಪ ಹಾಕ್ತೀನಿ ಇದಕ್ಕೆ. ಒಂದೆರಡು ಒಂದು ಒಂದಿಷ್ಟು ತೆಂಗಿನ ತುರಿ. ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿನ ಹಾಕಬೇಕು. ಒಂದೆರಡು ಟೇಬಲ್ ಸ್ಪೂನ್ ಅಂತ ಅಂದ್ಕೊಳ್ರಿ. ಹಸಿ ತೆಂಗಿನಕಾಯಿ ತುರಿದ್ಬಿಟ್ಟೆ ಹಾಕ್ಬೇಕು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ರಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ರಿ. ಚೆನ್ನಾಗಿ ಕುದಿಸಿದ್ರಿ ಕುದಿಸಿದ್ರಿ ಅಂತಂದರೆ ಚೆನ್ನಾಗಿರ್ತಕ್ಕಂಥ ಸುಲಭವಾಗಿರ್ತಕ್ಕಂಥ Rasam ರೆಡಿ ಆಗುತ್ತೆ. ನೀವು ಒಂದು ಸತಿ ಮಾಡ್ಕೊಂಡು ತಿಂದ್ರಿ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ರುಚಿಯಾಗಿರುತ್ತೆ ಅಂತೇಳಿ. ಇದಕ್ಕೆ ಬೇರೆ ಬೇರೆ ಥರ ರಸಮ್ಗಳಿದ್ದಾವೆ, ಇದು ಒಂಥರ ಅಷ್ಟೇ. ಇದೇನು ಈ ಥರನೇ ಮಾಡಬೇಕು ಅಂತೇನಿಲ್ಲ. ಈ ಒಂದು ವಿಧಾನ ಏನೈತಿ ಇದು ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಒಂದ್ಸತಿ ಮಾಡ್ಕೊಂಡು ನೀವು ಊಟ ಮಾಡಿರಿ, ನೀವೇ ಹೇಳ್ತೀರ ಚೆನ್ನಾಗಿ ಬಂತು ಅಂತ. ಎಲ್ಲಾರ ಹಿಂಗೆ ಹೊರಗಡೆಯಿಂದ ಬಂದಿರ್ತೀರ, ಅಡುಗೆ ಮಾಡೋಕ್ಕೆ ಬೇಜಾರಾಗಿರುತ್ತೆ ಅಂಥ ಟೈಮ್ನಾಗ ನೀವು ಯಾವ ಕಂಪ್ನಿದಾದ್ರೂ Rasam ಪೌಡ್ರನ್ನ Rasam ಪೌಡರ್ನ ನೀವು ಬಳಸ್ಬೋದು. ನಿಮಗೆ ಮನೆಗೆ Rasam ಪೌಡ್ರ್ ಮಾಡ್ಕೊಳ್ಳೋದೇನಾರು ಬೇಕಿತ್ತು ಅಂದರೆ ಹೇಳ್ರಿ, ಅದನ್ನು ಕೂಡ ನಾನು ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ನಾನು ಮಾಡ್ಕೊಂಡಿಲ್ಲ. ಮನೇಲಿ ಮಾಡ್ಕೊಳ್ಳೋದು ಕೂಡ ಚೆನ್ನಾಗಿರುತ್ತೆ Rasam ಪೌಡ್ರು. ಸಾಂಬಾರು ಪುಡಿಗೆ ನಾನೆಲ್ಲ ಇದನ್ನ ತಗೊಬಂದಿದ್ದೀನಿ. ನಾಳೆ ಅಥವಾ ನಾಡ್ದಲ್ಲೂ ಹುರಿದ್ಬಿಟ್ಟು ಅದನ್ನೆಲ್ಲ ಹಿಟ್ಟಿನ ಗಿರಣಿಗೆ ಹೋಗಿ ಹಾಕಿಸ್ಕೊಬಂದು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸಾಂಬಾರು ಪೌಡರು ಸ್ವಲ್ಪ ಚೆನ್ನಾಗಿ ಕುದಿಬೇಕು ಒಂದು ಹತ್ತು ನಿಮಿಷ. ಈ ಟೊಮೆಟೊ ಹಣ್ಣುವೆಲ್ಲ ಏನಿದೆ ಸ್ವಲ್ಪ ಮೆತ್ತಗಾಗಬೇಕು ಅದ್ರಾಗೇನೆ, ಆವಾಗ ರುಚಿ ಚೆನ್ನಾಗಿ ಬಿಟ್ಕೊಳುತ್ತೆ. ಹ್ಞೂ ಇಷ್ಟೇ. ಇದೊಂದು ಹತ್ತು ನಿಮಿಷ ಕುದೀತು ಅಂತಂದರೆ ಊಟ ಮಾಡೋಕ್ಕೆ ರೆಡಿ ಆಗುತ್ತೆ. ಅನ್ನದ ಜೊತೆ, ಬಿಸಿ ಅನ್ನದ ಜೊತೆಗೆ ಒಂಚೂರು ತುಪ್ಪ ಹಾಕೊಂಡು ತಿನ್ನೋಕ್ಕೆ ಭಾರಿ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಇದೊಂದು ಸಲ ನೀವು ಟ್ರೈ ಮಾಡಿ ನನಗೆ ಹೇಳ್ರಿ. ವಿಡಿಯೋ ನೋಡೋದಕ್ಕಾಗಿ ತುಂಬ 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 ಧನ್ಯವಾದಗಳು.